ಗಾದೆ ಮಾತುಗಳು. ಸಂಕಟ ಬಂದಾಗ ವೆಂಕಟರಮಣ. ಹಾಲು ಕಂಡಲ್ಲಿ ಬೆಕ್ಕು, ಕೂಳು ಕಂಡಲ್ಲಿ ನಾಯಿ. ಕುಂಬಾರನಿಗೆ ವರುಷ, ದೊಣ್ಣೆಗೆ ನಿಮಿಷ. ಕುರಿ ಕಾಯೋಕೆ ತೋಳ ನೇಮಿಸಿದ ಹಾಗೆ. ಅತ್ತೆಗೊಂದು ಕಾಲ, ಸೊಸೆಗೊಂದು ಕಾಲ. ಮಾತು ಮನೆ ಕೆಡಿಸಿತು, ತೂತು ಒಲೆ ಕೆಡಿಸಿತು. ತುಂಬಿದ ಕೊಡ ತುಳುಕುವುದಿಲ್ಲ. ಹಿತ್ತಿಲ ಗಡ ಮದ್ದಲ್ಲ. ತಾಯಿಯಂತೆ ಮಗಳು, ನೂಲಿನಂತೆ ಸೀರೆ. ಹುಲಿ ಹೊಟ್ಟೆಲಿ ನರಿ ಹುಟ್ಟಿದ ಹಾಗೆ. ಕೈ ಕೆಸರಾದರೆ ಬಾಯಿ ಮೊಸರು. ಶಂಖದಿಂದ ಬಂದರೆ ತೀರ್ಥ. ಹೆತ್ತವರಿಗೆ ಹೆಗ್ಗಣ ಮುದ್ದು. ಕಾಸಿದ್ರೆ ಕೈಲಾಸ. ಅಕ್ಕಿ ಮೇಲೆ ಆಸೆ, ನೆಂಟರ ಮೇಲೆ ಇಷ್ಟ. ಮನಸ್ಸಿದ್ದರೆ ಮಾರ್ಗ. ಮನೆಗೆ ಮಾರಿ, ಊರಿಗೆ ಉಪಕಾರಿ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗಲಾರದು. ಬೊಗಳುವ ನಾಯಿ ಕಚ್ಚುವುದಿಲ್ಲ. ದುಡಿಮೆಯೇ ದುಡ್ಡಿನ ತಾಯಿ. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ. ಅತಿ ಆಸೆ ಗತಿಗೇಡು. ಮಾತು ಬೆಳ್ಳಿ, ಮೌನ ಬಂಗಾರ. ವಿದ್ಯೆಗೆ ವಿನಯವೇ ಭೂಷಣ. ಕಾಯಕವೇ ಕೈಲಾಸ. ತಾಳಿದವನು ಬಾಳಿಯಾನು. ಮಾತು ಮನೆ ಕೆಡಿಸಿತು, ತೂತು ಒಲೆ ಕೆಡಿಸಿತು. ಪಾಲಿಗೆ ಬಂದಿದ್ದೇ ಪಂಚಾಮೃತ. ಮಾತೇ ಮುತ್ತು, ಮಾತೇ ಮೃತ್ಯು.